ಅದಾಗಲೇ ತಂದಿದ್ದ ಚಾರ್ಜಬಲ್ ಲೈಟ್ ಸಹಾಯದಿಂದ ಬೆಳಕನ್ನು ಹತ್ತಿಸಿದರು. ಕಟ್ಟಿಗೆಗಳು, ಒಣಹುಲ್ಲು, ಸಣ್ಣ ದಿಮ್ಮಿ ಇತ್ಯಾದಿಗಳನ್ನು ಟೆಂಟ್ನ ಸುತ್ತ ಸಿದ್ಧ ಮಾಡಿದ್ದನು ಹವಿ. ರಾತ್ರಿ ಮಲಗುವ ವೇಳೆಗೆ ಹಚ್ಚಿದರಾಯಿತು ಎಂದು ಯೋಚಿಸುತ್ತಿದ್ದನು. ಟೆಂಟ್ ಕೂಡ ಬಹಳ ಸುರಕ್ಷಿತವಾಗಿತ್ತು. ಮೊದಲು ಮರದ ದೊಣ್ಣೆಗಳನ್ನು ಭೂಮಿಯೊಳಗೆ ಹೂತು ಅದರ ಮೇಲೆ ಟಾರ್ಪಾಲ್ ಹೊದಿಸಿ ಅದರ ಮೇಲೆ ಒಂದಷ್ಟು ಹಸಿ ಎಲೆಗಳನ್ನು ಹಾಕಿ ಚಪ್ಪರದ ರೀತಿ ಮಾಡಿದ್ದನು. ಸುಮಾರು 10-12 ಬಲವಾದ ದಿಮ್ಮಿಗಳಿಂದ ಸುತ್ತಲೂ ಭದ್ರತೆಯನ್ನು ಮಾಡಿದ್ದನು. ಟಾರ್ಪಾಲಿನ ಒಳಭಾಗದಲ್ಲಿ ಎಲೆಗಳ ಪೊರಕೆ ಮಾಡಿಕೊಂಡು ಕಸವನ್ನು ಗುಡಿಸಿ ನಂತರ ಅಲ್ಲಿ ತಾನು ತಂದಿದ್ದ ಟೆಂಟ್ ನಿರ್ಮಿಸಿಕೊಂಡಿದ್ದನು. ಆ ಟೆಂಟ್ ಎಷ್ಟು ಬಲವಾಗಿತ್ತೆಂದರೆ ಒಮ್ಮೆ ಅದರ ಒಳಗೆ ಹೋಗಿ ಜಿಪ್ ಹಾಕಿಕೊಂಡರೆ ಹುಲಿ, ಸಿಂಹ, ಚಿರತೆ ಯಾವ ಪ್ರಾಣಿಗಳ ಪಂಜಾವೂ ಅದನ್ನು ಅಲುಗಾಡಿಸಲಾಗದಷ್ಟು ನಿಗಾ ವಹಿಸಿದ್ದನು. ಟೆಂಟ್ನಲ್ಲಿ ಕಡಿಮೆ ಸ್ಥಳಾವಕಾಶ ಇದ್ದಿದ್ದರಿಂದ ಒಬ್ಬರು ಮಾತ್ರ ಒಳಗೆ ಮಲಗಬಹುದಿತ್ತು. ಮತ್ತೊಬ್ಬರು ಸ್ಲೀಪಿಂಗ್ ಬ್ಯಾಗ್ನೊಳಗೆ ನಿದ್ರಿಸಬೇಕಿತ್ತು. ಆ ಬ್ಯಾಗಂತೂ ಟೆಂಟ್ಗಿಂತಲೂ 10 ಪಟ್ಟು ಸುರಕ್ಷಿತವಾಗಿತ್ತು. ಅದರ ಮೇಲ್ಹೊದಿಕೆಯನ್ನು ಚಾಕುವಿನಿಂದ ಹರಿದರೂ ಕಿಂಚಿತ್ತೂ ಡ್ಯಾಮೇಜ್ ಆಗದಷ್ಟು ಗಟ್ಟಿಮುಟ್ಟಾಗಿತ್ತು. ಸ್ಲೀಪಿಂಗ್ ಬ್ಯಾಗನ್ನು ಟೆಂಟಿಂದ ಹೊರತಂದನು ಹವಿಶ್. ತನ್ನ ಕ್ಯಾಮರಾದಲ್ಲಿ ಏನನ್ನೋ ನೋಡಿ ನಗುತ್ತಿದ್ದನು. ಅಲ್ಲಿಯೇ ಮುಂದೆ ಕೂತಿದ್ದ ವಿನಿಶಾಳು ಇವನೆಡೆ ತಿರುಗಿ, ಲೋ ಏನ್ ಹಾಗೆ ಒಬ್ನೇ ನಗ್ತಾ ಇದೀಯಾ, ನಮಗೂ ಹೇಳು ಮುಖ ಸಿಂಡರಿಸಿಕೊಂಡು ಕೇಳಿದಳು ವಿನಿ. ವಿನಿ, ನೀನ್ ನೋಡೆ ಎಷ್ಟು ಕ್ಯೂಟಾಗಿ ಕಾಣ್ತಾ ಇದೀಯಾ ಆ ಜಿಂಕೆ ಜೊತೆಗೆ ತೆಗೆದಿರೋ ಸೆಲ್ಫಿನಲ್ಲಿ ಹುಬ್ಬೇರಿಸಿದನು ಹವಿಶ್. ಎಲ್ಲಿ ಕೊಡು ನೋಡೋಣ ಎಂದವಳೇ ಮೊಬೈಲ್ ಕಸಿದುಕೊಂಡು ಕಣ್ಣರಳಿಸಿಕೊಂಡು ನೋಡಲಾರಂಭಿಸಿದಳು. ಆ ವೇಳೆಗೆ ಹವಿಯು ಸ್ಲೀಪಿಂಗ್ ಬ್ಯಾಗನ್ನು ಬಿಚ್ಚಿ ಒಳಗೆ ತೂರಲು ನೋಡುತ್ತಿದ್ದನು. ಅದರೊಳಗೆ ತೂರಬೇಕೆಂದರೆ 5-10 ನಿಮಿಷ ಹಿಡಿಯುತ್ತಿತ್ತು. ವಿನಿಯು ಇವನ ಬಳಿ ಬಂದವಳೆ, ನಾನು ಫೋಟೋ ಆಮೇಲೆ ನೋಡ್ತೀನಿ, ಈಗ ನನಗೆ ಟಾರ್ಚ್ ಬೇಕು ನುಲಿಯುತ್ತಾ ಕೇಳಿದಳು ವಿನಿ. ಟಾರ್ಚಾ? ಈ ಕಾಡಲ್ಲಿ ಟಾರ್ಚ್ ತಗೊಂಡು ಎಲ್ಲಿಗೆ ಹೋಗ್ತೀಯಾ? ಹೋಗು, ಟೆಂಟೊಳಗೆ ತಂದಿರೋ ಫುಡ್ ಪ್ಯಾಕೆಟ್ನ ಬೇಯಿಸು, ಬೇಗ ಬೇಗ ತಿಂದು ಬೆಂಕಿ ಹಾಕಿ ಮಲ್ಕೊಳ್ಳೋಣ, ರಾತ್ರಿ ಆಗುತ್ತಲೇ ಪ್ರಾಣಿಗಳು ಬೇಟೆಗೆ ಬರುತ್ತೆ ಇದರ ನೆಕ್ಸ್ಟ್ ಝೋನ್ನಲ್ಲಿ ಸಿಂಹ ಮತ್ತು ಹುಲಿಗಳಿರುತ್ತವೆ. ಚಿರತೆ ಅಂತೂ ಕಣ್ಣಿಗೆ ಕಾಣಲಿಲ್ಲ, ಅಟ್ಲೀಸ್ಟ್ ಅವಾದರೂ ಕಾಣ್ತವೇನೋ ನೋಡೋಣ. ಆಮೇಲೆ ಇವತ್ತು ಜಿಂಕೆ ಬಂದಾಗ ಅಮ್ಮ ಅಂತ ಕಿರುಚ್ತಿದೆಯಲ್ಲ, ಆ ಥರ ಕಿರುಚಬಾರ್ದು, ಗೊತ್ತಾಯ್ತಾ? ಬರೀ ಕೈಯಿಂದ 3 ಸಲ ಮುಟ್ಟಿ ಸಿಗ್ನಲ್ ಕೊಡಬೇಕು, ನನಗೆ ಅರ್ಥ ಆಗುತ್ತೆ, ತಾಳ್ಮೆಯಿಂದ ಹೇಳಿದನು ಹವಿಶ್. ಸರಿ ಸರಿ, ನನಗೆ ಟಾರ್ಚ್ ಬೇಕು, ಹಠ ಹಿಡಿದಳು ವಿನೀಶಾ. ಟಾರ್ಚ್ ಯಾಕೆ? ಎಲ್ಲಿ ಹೋಗಬೇಕು ಹೇಳು ಈ ನಡುರಾತ್ರಿಲಿ? ಸುಮ್ಮನೆ ಹೋಗಿ ಫುಡ್ ರೆಡಿ ಮಾಡು, ಪುನಃ ಬೈದನು ಹವಿಶ್. ನೀರು ಜಾಸ್ತಿ ಕುಡ್ದಿದ್ದೀನಿ, ಖಾಲಿ ಮಾಡೋದು ಬೇಡವಾ? ನಿನಗೆಲ್ಲನೂ ಹೇಳೋಕ್ಕಾಗುತ್ತಾ ಗೂಬೆ, ಕೊಡೋ ಟಾರ್ಚ್, ಅವನ ಕೈಯಿಂದ ಕಸಿದುಕೊಂಡಳು ವಿನೀಶಾ. ಏ ನಿಲ್ಲು ವಿನಿ, ಒಬ್ಳೆ ಓಡಬೇಡ, ನಾನು ಬರ್ತೀನಿ, ಅವಳನ್ನು ಹಿಂಬಾಲಿಸಿದ ಹವಿಶ್. ಥೂ, ನನ್ನ ಹಿಂದೆ ಬರ್ತೀಯಾ? ಏ ಹೋಗೋ, ನೀ ಹೀಗೆ ಬಂದರೆ ನಾ ಹೇಗೆ ಹೋಗಲಿ? ಒಂಚೂರು ಡೀಸೆನ್ಸಿ ಅನ್ನೋದೇ ಇಲ್ಲ ನಿನಗೆ. ನಾನೇನು ಬೀಗರೂಟಕ್ಕೆ ಹೋಗ್ತಿದ್ದೀನಾ ನಾನು ಬರ್ತೀನಿ ಅನ್ನೋಕ್ಕೆ? ನೀನು ಬೇಕಿದ್ರೆ ಆಮೇಲೆ ಬೇರೆ ಕಡೆ ಹೋಗು, ನಾನು ಬಂದಮೇಲೆ ನನ್ನ ಹಿಂದೆ ಬರಬೇಡ, ಮೂತಿ ತಿರುಗಿಸಿ ಮುಂದೆ ಹೆಜ್ಜೆ ಹಾಕಿದಳು ವಿನಿ. ಏ ಕಾಡ್ ಪಾಪ, ಚೈಲ್ಡ್ ಥರ ಆಡಬೇಡ. ನಾನು ಫಸ್ಟ್ ಹೋಗಿ ಅಲ್ಲಿ ಯಾವ ತೊಂದರೆನೂ ಇಲ್ವಾ, ಸುರಕ್ಷಿತವಾಗಿದೆಯಾ ಅಂತ ವಾತಾವರಣ ನೋಡ್ತೀನಿ. ಇದು ಕಾಡು, ಎಲ್ಲಿ ಯಾವ ಪ್ರಾಣಿ ಅಡಗಿರುತ್ತೋ ಯಾರಿಗೆ ಗೊತ್ತು? ಅದಕ್ಕೆ ಜೊತೆಗೆ ಬರ್ತೀನಿ ಅಂದೆ ಅಷ್ಟೆ. ಸ್ವಲ್ಪ ಇರು, ಆ ಮರದ ಹಿಂದೆ ನಾನು ಚೆಕ್ ಮಾಡಿ ಬರ್ತೀನಿ ಎಂದವನೇ ಟಾರ್ಚ್ ಹಿಡಿದು ನಿಧಾನವಾಗಿ ಹೆಜ್ಜೆ ಹಾಕಿ ಸುತ್ತೆಲ್ಲ ಬೆಳಕು ಹಾಯಿಸಿ ನೋಡಿ ಬಂದ. ಆ ನಂತರ ವಿನಿಶಾಳು ಅಲ್ಲಿ ತೆರಳಿದಳು. ಕೆಲವು ಸಮಯದ ಬಳಿಕ ವಿನಿಶಾಳು ಜೋರಾಗಿ ಹವೀ ಹವೀ ಎಂದು ಕಿರುಚಲಾರಂಭಿಸಿದಳು. ಟೆಂಟ್ ಕಡೆಗೆ ಸಾಗುತ್ತಿದ್ದವನು ಅವಳ ಧ್ವನಿಯನ್ನು ಆಲಿಸಿದ ತಕ್ಷಣವೇ ಅತ್ತ ಓಡಿದ. ವಿನಿ ನಿಂತಲ್ಲೇ ಕುಣಿದಾಡುತ್ತಿದ್ದಳು. ಏನಾಯಿತು ಎಂದು ಸಮೀಪ ತೆರಳಿ ನೋಡಿದಾಗ ಯಾವ ಪ್ರಾಣಿಯೂ ಕಾಣಲಿಲ್ಲ. ಅವಳ ಬಳಿ ಓಡಿದವನೇ, ಮೊದಲು ಕಿರ್ಚೋದು ನಿಲ್ಲಿಸು, ಏನಾಯಿತು ಪ್ರಶ್ನಿಸಿದ. ಅವಳು ಕೆಂಜಗಗಳ ಗೂಡಿನ ಮೇಲೆ ಕಾಲಿಟ್ಟಿದ್ದರಿಂದ ಕಾಲನ್ನು ಕಚ್ಚಿದ್ದವು. ತಕ್ಷಣವೇ ಆ ಸ್ಥಳದಿಂದ ಅವಳನ್ನು ಕರೆತಂದು ಕಾಲನ್ನು ಕೊಡವಿದ. ಹೋದ ಕೆಲಸ ಆಯ್ತಾ? ಅಲ್ಲೇನು ಮಾಡೋಕೆ ನಿಂತಿದ್ದೆ ಕೋತಿ? ಸಿಡುಕುತ್ತಾ ಪ್ರಶ್ನಿಸಿದ ಹವಿ. ಇವನ ಭಾವವನ್ನು ಅರ್ಥೈಸಿಕೊಂಡ ವಿನಿಯು, ಅದು ಆ ಕಡೆಯಿಂದ ಬರ್ತಾ ಮರ ಇತ್ತಲ್ವಾ, ಎಷ್ಟು ದೊಡ್ಡ ಮರ, ಪಾಪ ಕಾಡಲ್ಲಿ ಒಂಟಿ, ನಿನಗೆ ನೀರು ಯಾರು ಹಾಕ್ತಾರೆ ಅಂತ ಮಾತಾಡಿಸ್ತಾ ನಿಂತಿದ್ನಾ. ಜೊತೆಗೆ ಇವತ್ತು ಹೇಗೋ ಕಾಲ ಕಳೀತು, ನಾಳೆ ಹೇಗೆ ಅಂತ ಚಿಂತೆ ಮಾಡ್ತಿದ್ನಾ.
ಆಗ ಇವುಗಳು ಕಾಲ್ ಮೇಲೆ ಹತ್ತಿದವೆ, ಕೆನ್ನೆ ಊದಿಸಿಕೊಂಡು ಹೇಳಿದಳು ವಿನೀಶಾ. ಒಳ್ಳೆ ಹುಡುಗಿ ಕಣೆ, ಇಲ್ಲಿ ಬಂದು ನಾನು ಕೇಳಿದರೆ ಆಗ್ತಿರ್ಲಿಲ್ವಾ? ಕಾಲಿಗೆಲ್ಲ ಕಚ್ಚಿದವೆ, ಹೋಗು, ಟೆಂಟೊಳಗೆ ನಂದು ಬರ್ಮೋಡ ಪ್ಯಾಂಟ್ ಇದೆ, ಹಾಕ್ಕೋ, ಆಮೇಲೆ ಕ್ರೀಮ್ ಹಚ್ತೀನಿ. ನೀನು ಇದಕ್ಕೂ ಏನೇನೋ ಅನ್ಕೋಬೇಡ, ಇಲ್ಲ ಅಂದರೆ ನೀನೇ ಹಚ್ಕೊ, ಗೊತ್ತಾಯ್ತಾ? ಗದರಿದನು ಹವಿ. ಈಗೇನು ಬೇಡ, ಆಮೇಲೆ ಹಚ್ಕೋತೀನಿ, ನೀನು ಹೋಗ್ಬಾ, ನಾನು ಫೋಟೋ ನೋಡ್ತಾ ಇರ್ತೀನಿ ಎಂದವಳೆ ಕ್ಯಾಮರಾದಲ್ಲಿ ಕ್ಲಿಕ್ಕಿಸಿದ್ದ ಫೋಟೋಗಳನ್ನು ನೋಡುತ್ತಾ ಒಂದೆಡೆ ಕುಳಿತಳು. ಹವಿಯು ಇಲ್ಲೇ ಗಲಾಟೆ ಮಾಡದೆ ಇರುವಂತೆ ತಿಳಿಸಿ ಟಾರ್ಚ್ ತೆಗೆದುಕೊಂಡು ಹೋದನು. ಕೆಲವು ಕ್ಷಣಗಳ ಬಳಿಕ ಅವನು ಬರುತ್ತಿರುವುದ ಕಂಡ ವಿನಿಯು, ಹವಿ ಹವಿ ಬೇಗ ಬಾ ಇಲ್ಲಿ, ಬೇಗ ಬಾರೋ ಕೂಗಿ ಕರೆದಳು ವಿನೀಶಾ. ಥೋ, ಇವಳಿಗೆ ಎಷ್ಟು ಹೇಳಿದ್ರು ಅಷ್ಟೆ, ಸದ್ದು ಮಾಡಬೇಡ ಅಂದರೂ ಅದನ್ನೇ ಮಾಡ್ತಾಳೆ. ನನ್ನೊಂದು ಗತಿ ಕಾಣಿಸ್ತಾಳೆ ಒಟ್ಟಿನಲ್ಲಿ. ದೇವ್ರೇ ಸಾಕಪ್ಪ ಸಾಕು ಎಂದು ಹಣೆ ಚಚ್ಚಿಕೊಂಡು ಇವಳೆಡೆ ಬಂದನು ಹವಿಶ್. ಯಾವುದೋ ಗಹನವಾದ ವಿಷಯ ಎಂಬುದನ್ನು ಅವಳ ಮುಖಚರ್ಯ ಹೇಳುತ್ತಿತ್ತು. ಏನಾಯ್ತ ವಿನಿ? ಅವಳ ಪಕ್ಕ ಕುಳಿತನು ಹವಿ. ನೋಡಿಲ್ಲಿ ಹವಿ, ಈ ಫೋಟೋ ನೋಡು. ಕ್ಯಾಮರಾವನ್ನು ಅವನ ಕೈಗಿತ್ತಳು. ಏನಿದೆ ಇದರಲ್ಲಿ? ಎರಡು ನವಿಲುಗಳು ಗರಿ ಬಿಚ್ಚಿ ನಿಂತಿವೆ, ಅದೇನು ಅಷ್ಟೊಂದು ಆಶ್ಚರ್ಯ? ಸಹಜವಾಗಿ ಪ್ರಶ್ನಿಸಿದನು ಹವಿಶ್. ಪೆದ್ಗುಂಡ, ಸರಿಯಾಗಿ ನೋಡು, ಬರೀ ನವಿಲು ನೋಡಬೇಡ, ಅದ್ರ ಹಿಂದಿರೋ ಮರನ ಸರಿಯಾಗಿ ಝೂಮ್ ಹಾಕಿ ನೋಡು, ನಿನಗೆ ಅರ್ಥ ಆಗುತ್ತೆ, ಬೆರಳು ಮಾಡಿ ತೋರಿಸಿದಳು ವಿನಿ. ಸೂಕ್ಷ್ಮವಾಗಿ ಗಮನಿಸಿದಾಗ ಅಲ್ಲಿ ಚಿರತೆಯೊಂದು ಕಾಲು ಚಾಚಿಕೊಂಡು ಮಲಗಿರುವುದು ಕಂಡಿತು. ಅದನ್ನು ಕಂಡು ಹವಿಯು ಒಂದು ಕ್ಷಣ ದಿಗ್ಭ್ರಾಂತನಾದನು. ತಕ್ಷಣವೇ ಅವನ ಮನದಲ್ಲಿ ಸಂಶಯವು ಮೂಡಿತು. ಒಂದು ವೇಳೆ ಚಿರತೆ ನಮ್ಮನ್ನು ಹಿಂಬಾಲಿಸಬಹುದಾ? ಅದು ರಾತ್ರಿ ಸಮಯದಲ್ಲಿ ದಾಳಿ ಮಾಡುವುದೇ ಹೆಚ್ಚು, ನಾವು ಎಚ್ಚರವಾಗಿರಬೇಕು ಆಲೋಚಿಸಿದನು. ಹವಿ, ಆ ಚಿರತೆ ಇಲ್ಲಿವರೆಗೂ ಬಂದರೆ ಏನು ಮಾಡೋದು? ನಾವು ಹೇಗೆ ತಪ್ಪಿಸ್ಕೊಳ್ಳೋದು? ಆ ನಿನ್ನ ಟೆಂಟಲ್ಲಿ ಇಬ್ಬರು ಇರೋಕ್ಕಾಗುತ್ತಾ ಹೇಳೋ? ಒಂದೇ ಸಮನೆ ಪ್ರಶ್ನೆಗಳ ಸುರಿಮಳೆಗೈದಳು ವಿನೀಶಾ. ವಿನಿ, ಹಾಗೆಲ್ಲ ಏನೂ ಆಗಲ್ಲ ಕಣೆ, ನೀನು ಟೆನ್ಷನ್ ಆಗಬೇಡ. ರಾತ್ರಿ ಮಲಗೋಕ್ಕೆ ಈ ಸ್ಲೀಪಿಂಗ್ ಬ್ಯಾಗ್ ಇದೆ, ನೀನು ಇದರೊಳಗೆ ಮಲಗು. ಆನೆ ಬಂದು ತುಳಿದ್ರೂ ಏನೂ ಆಗಲ್ಲ. ಹುಲಿ, ಚಿರತೆ, ಸಿಂಹ ಯಾವ ಪ್ರಾಣಿಯಿಂದನೂ ಒಳಗಿರೋರ್ನ ಏನೂ ಮಾಡೋಕ್ಕಾಗಲ್ಲ, ಧೈರ್ಯ ತುಂಬಿದನು ಹವಿಶ್. ತದನಂತರ ವಿನಿಯನ್ನು ಕರೆದು, ನೋಡು, ನಾವು ಫೈರ್ ಕ್ಯಾಂಪ್ ಥರ ಹಾಕಿದರೆ ಯಾವ ಕಾಡು ಪ್ರಾಣಿಗಳು ಹತ್ತಿರ ಬರಲ್ಲ. ನಾನು ರೆಡಿ ಮಾಡ್ತೀನಿ, you don't worry, okay?
ಎಂದವನೇ ಕಟ್ಟಿಗೆಗಳನ್ನು ಜೋಡಿಸುತ್ತಾ ಬೆಂಕಿ ಹಚ್ಚಲು ನಿಂತನು. ಕೆಲವು ಹಸಿ ಕಟ್ಟಿಗೆಗಳಿದ್ದರಿಂದ ಬೇಗ ಬೆಂಕಿ ತಾಕುತ್ತಿರಲಿಲ್ಲ. ಆ ವೇಳೆಗೆ ವಿನಿಯು ಸ್ಲೀಪಿಂಗ್ ಬ್ಯಾಗಿನೊಳಗೆ ತೂರಿಕೊಂಡಳು. ಕಾಂಗರೂ ಚೀಲದಲ್ಲಿ ಮರಿಯು ತೂರಿಕೊಂಡಂತೆ ಒಳನುಸುಳುತ್ತಿದ್ದಳು ವಿನಿ. ಹವಿ, ಇಷ್ಟೇನಾ ಇದು? ಲಾಕ್ ಏನೂ ಇಲ್ವಾ? ಮುಖ ಎಲ್ಲ ಹೊರಗೆ ಇರುತ್ತಾ? ಕೇಳಿದಳು. ಇವಳೆಡೆ ತಿರುಗಿದ ಹವಿಯು ಕುಕ್ಕರುಗಾಲಿನಲ್ಲಿ ಕುಳಿತು ಅವಳ ಕಾಲನ್ನು ಮತ್ತಷ್ಟು ಒಳಗೆಳೆದನು. ನೋಡು, ಒಳಗಡೆಯಿಂದ ಜಿಪ್ಪಿದೆ, ಹಾಕ್ಕೋ. ಮುಖದ ಭಾಗದಲ್ಲಿ ಬುಲೆಟ್ ಪ್ರೂಫ್ ಶೀಟ್ ಹಾಕಿದ್ದಾರೆ. ಕಿಟಕಿಯ ರೀತಿ ಕಬ್ಬಿಣದ ತಂತಿಗಳು ಇದ್ದಾವಲ್ಲ, ಅದರಲ್ಲಿ ನೀನು ಕೂಗಿದ್ರೆ ಹೊರಗಿರೋರಿಗೆ ಕೇಳುತ್ತೆ. ಅಲ್ಲಿ ಬಿಟ್ಟು ಬೇರೆ ಕಡೆ ಕೂಗಿದ್ರೆ ಪ್ರಯೋಜನ ಇಲ್ಲ. ಎಲ್ಲಿ ಒಮ್ಮೆ ಫುಲ್ ಫೇಸ್ ಲಾಕ್ ಮಾಡ್ಕೋ ನೋಡೋಣ, ನಗುತ್ತಾ ಹೇಳಿದನು ಹವಿಶ್. ಅವನ ಮಾತಿನಂತೆಯೇ ಪೂರ್ತಿ ಮುಖದವರೆಗೂ ಬ್ಯಾಗಿನೊಳಗೆ ಲಾಕ್ ಆದಳು. ಪಕ್ಕದಲ್ಲಿದ್ದ ಕಬ್ಬಿಣದ ಸಣ್ಣ ಸರಳಿನ ಬಳಿ ಹವಿ ಹವಿ, ಒಳ್ಳೆ ಹೆಬ್ಬಾವು ಹೊಟ್ಟೆ ಒಳಗಿರೋ ಥರ ಇದೆ ಕಣೋ ಎಂದವಳೇ ಮುಖದ ಲಾಕ್ ತೆರೆದಳು. ಆಹಾ, ನೋಡು, ಒಳ್ಳೆ ಮುದ್ದಾದ ಮರಿ ಕಾಂಗರೋ ಥರ ಕಾಣ್ತಿದೀಯ ಎನ್ನುತ್ತಾ ವಿನಿಯ ಕೆನ್ನೆ ಹಿಡಿದನು ಹವಿ. ಆ ಸಮಯದಲ್ಲಿ ಮರಗಳ ಸಮೀಪ ಜೋರಾಗಿ ಸದ್ದಾಯಿತು. ಏನಿರಬಹುದೆಂದು ಟಾರ್ಚ್ ಬೆಳಕನ್ನು ಹಾಯಿಸಿದ ಹವಿಯ ಹೃದಯ ಕಂಪಿಸತೊಡಗಿತು. ತಕ್ಷಣವೇ ವಿನಿಯೆಡೆ ತಿರುಗಿ, ವಿನಿ, ಚಿರತೆ ಬಂದಿದೆ ಕಣೆ. ಓ ಗಾಡ್, ನೀನು ಮುಖವನ್ನು ಲಾಕ್ ಮಾಡ್ಕೋ, ನಾನು ದೂರ ಓಡ್ತೀನಿ. ಆ ಚಿರತೆ ನಿನ್ನ ಏನೂ ಮಾಡಲ್ಲ, ನಾನು ಗ್ಯಾರಂಟಿ. ಅಕಸ್ಮಾತ್ ಅದು ನನ್ನ ಬೆನ್ನಟ್ಟೋಕೆ ಟ್ರೈ ಮಾಡಿದ್ರೆ ಈ ಸರಳುಗಳಿಂದ ಜೋರಾಗಿ ಕೂಗು, ಅದು ನಿನ್ನ ಹತ್ರ ಬರುತ್ತೆ, ನಿನ್ನ ಮೇಲೆ ಪಂಜ ಬೀಸುತ್ತೆ. ಹೆದರಬೇಡ, ನಿನಗೆ ಸಣ್ಣ ಸ್ಕ್ರ್ಯಾಚ್ ಕೂಡ ಆಗಲ್ಲ, ಭಯಪಡಬೇಡ, ನಾನಿದ್ದೀನಿ. ಫಸ್ಟ್ ಮುಖ ಲಾಕ್ ಮಾಡ್ಕೋ, ಅದು ನಮ್ಮ ಕಡೆನೇ ನೋಡ್ತಿದೆ. ನಾನು ಟೆಂಟ್ ಒಳಗೆ ಹೋಗ್ತೀನಿ, ಯಾವ ಕಾರಣಕ್ಕೂ ಏನೇನೋ ಯೋಚಿಸಬೇಡ, ನಾನು ಬಂದೇ ಬರ್ತೀನಿ, ಬೆಳಗ್ಗೆವರೆಗೂ ಹೊರಬರಬೇಡ ಎಂದವನೇ ಪುನಃ ಅತ್ತ ಕಡೆ ಟಾರ್ಚ್ ಹಾಯಿಸಿದನು. ಅಷ್ಟರಲ್ಲಿ ವಿನಿಶಾಳು ಮುಖವನ್ನು ಲಾಕ್ ಮಾಡಿಕೊಂಡಳು. ಬೆಳಕು ಬಂದಾಕ್ಷಣ ಚಿರತೆಯು ಇವನ ಬಳಿ ಒಮ್ಮೆಲೇ ಓಡಿತು. ಟೆಂಟ್ ಕಡೆಗೆ ಹೋಗುವ ಬದಲು ಪಕ್ಕಕ್ಕೆ ಓಡಿದನು ಹವಿಶ್. ಛೇ, ನಾನೆಂಥ ತಪ್ಪು ಮಾಡಿದೆ, ಈ ಕಡೆ ಯಾಕೆ ಬಂದೆ ಅಂದುಕೊಂಡವನೇ ವೇಗವಾಗಿ ಓಡಿದನು. ಚಿರತೆ ಅದಾಗಲೇ ಹವಿಯ ಮುಂದೆ ಬಂದಿತು.
ವಿನಿಯು ಗಪ್ಚುಪ್ ಎಂಬಂತೆ ಶಬ್ದವನ್ನೇ ಮಾಡದೆ ನಿಶ್ಶಬ್ದವಾಗಿ ಚಿರತೆಯನ್ನೇ ನೋಡುತ್ತಾ ಮಲಗಿದ್ದಳು. ವಿನಿಶಾ ಕಿರುಚಬಹುದೆಂದು ಕಾದ ಹವಿಯು ಅವಳನ್ನು ಮನದಲ್ಲಿಯೇ ಬೈದುಕೊಂಡು ತನ್ನ ಸೊಂಟಕ್ಕೆ ಕೈ ಹಾಕಿದನು. ಓ ಗಾಡ್, ಈ ವಿನಿಯ ಪಕ್ಕ ಕೂತಾಗ ಸೇಫ್ಟಿ ರಬ್ಬರ್ ಗನ್ನ ಅಲ್ಲೇ ಬಿಟ್ಟು ಬಂದಿರಬೇಕು. ಈಗ ಏನು ಮಾಡೋದು ಭಗವಂತ? ಮರ ಹತ್ತಿದ್ರೂ ಚಿರತೆ ನನ್ನ ಬಿಡಲ್ಲ, ನಾನು ಸತ್ತೇ ಇವತ್ತು. ಈ ವಿನಿಗೆ ಕೂಗೋಕೇನಾಗಿದೆ, ಎಮ್ಮೆ ಬಿದ್ದಂಗೆ ಬಿದ್ದಿದ್ದಾಳೆ ಎಂದುಕೊಂಡು ಒಂದೊಂದೇ ಹೆಜ್ಜೆ ಹಿಂದಿಡಲಾರಂಭಿಸಿದನು ಹವಿಶ್. ವಿನಿಯು ಜೋರಾಗಿ ಕೂಗಿ ಹವಿಶ್ನ ಪ್ರಾಣವನ್ನು ಕಾಪಾಡುವಳೇ? ಹವಿಶ್ ಚಿರತೆಯಿಂದ ಪಾರಾಗಲು ಏನು ಮಾಡಬಹುದು? ಆ ರಾತ್ರಿ ಹವಿಯ ಕೊನೆಯ ರಾತ್ರಿ ಆಗಬಹುದೇ? ಇದೆಲ್ಲವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.